ಪರಿಸರ ಉಳಿಸಿ ಅನ್ನೋ ಒಂದು ಸರ್ಕಾರನೇ ಒಂದು ಆದೇಶ ತಂದ ಒಂದು ಈ ಸಂದರ್ಭದಲ್ಲಿ ಈ ರೀತಿ ಅರಣ್ಯ ನಾಶ ಮಾಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಯಾವತ್ತೂ ನಡೀಕೂಡ್ದು. ಈ ರೀತಿ ಏನಾದರೂ ಅವರು ತಮ್ಮ ನಿರ್ಧಾರ ಕೈಗೊಂಡು ಕೆಲಸ ಶುರು ಮಾಡಿದರೆ ನಮ್ಮ ಭಾರತೀಯ ಕಿಸಾನ್ ರೈತ ಸೇನಾ ಸಂಘದ ವತಿಯಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಮಾಡುವುದಾಗಿ ನಾವು ಈ ಮೂಲಕ ತಮ್ಮ ಮಾಧ್ಯಮದ ಮಿತ್ರರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ಒಂದು ಶರಾವತಿ ಸ್ಟೋರೇಜ್ ಎನ್ನುವ ವಿದ್ಯುತ್ ಶಕ್ತಿ ಇದಕ್ಕೆ ಇದನ್ನ ಒಂದು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡ್ತಾರೆ ಸರ್. ಕರ್ನಾಟಕದಲ್ಲಿ ಕಾಡಿರೋದು ಈ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಅತಿ ದೊಡ್ಡ ಕಾಡು. ಈ ಕಾಡಿನಲ್ಲಿ ಅತಿ ಮುಖ್ಯವಾಗಿ ನಮಗೆ ಎರಡು ಸಾವಿರದ ಏಳ್ನೂರು ಸಂಖ್ಯೆಯಲ್ಲಿ ಈ ಒಂದು ಸಿಂಹ ಕೋತಿಗಳ ಕೊಂಬು ಅಂತ ಬರುತ್ತೆ ಸರ್. ವಿಶೇಷವಾದ ತಳಿ ಇದು, ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ಅದರೊಳಗಡೆ ಎರಡು ಸಾವಿರ ಮಾತ್ರ ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಐತ್ರಿ. ಇವತ್ತು ಈ ಒಂದು ಟನಲ್ ನಿರ್ಮಾಣದಿಂದ ಅವುಗಳ ಸಂತತಿ ನಾಶವಾಗ್ತದೆ. ನೀವು ನೋಡ್ಬೋದು, ಈ ಮೊಬೈಲ್ ಬಂದ್ಬಿಟ್ಟು ಗುಬ್ಬಿ ಗುಬ್ಬಿಗಳು ನಮ್ಗೆ ಎಲ್ಲಿ ನೋಡ್ಲಿಕ್ಕೆ ಕಾಣ್ತಿಲ್ಲ. ನಾವೆಲ್ಲರೂ ಕೂಡ ಇವತ್ತು ಎಲ್ಲಿ ಕೂಡ ಗುಬ್ಬಿ ಒಂದು ಗುಬ್ಬಿಗಳು ಕೂಡ ನೋಡೋಕೆ ಕಾಣಲ್ಲ. ಅದೇ ರೀತಿ ಈಗ ಸಂತತಿ ಅಳಿತಾ ಹೋಗ್ತಾ ಅಂತಂದ್ರೆ ಜನ ಜೀವರಾಶಿಗಳಿಗೆ ನಾಳೆ ಧಕ್ಕೆ ಆಯ್ತಂದ್ರೆ, ನಾಳೆ ನೈಸರ್ಗಿಕ ಆಪತ್ತುಗಳೇನಾಯ್ತು ಅಂತಂದ್ರೆ ಈ ಜೀವನದಲ್ಲಿ ನಾವು ಯಾರು ಕೂಡ ಬದುಕಲಿಕ್ಕಾಗಲ್ಲ. ಗುಡ್ಡ ಕುಸಿತ ಆಗ್ಬೋದು ಇದರಿಂದಾಗಿ. ಟನಲ್ ಅಂದ್ರೆ ಗುಡ್ಡನ ಕೊರೆದ್ಬಿಟ್ಟು ಮಾಡೋಂಥದ್ದು. ಇವತ್ತಿರೋ ಮಳೆ ಬಂದ್ರೆ ಇರೋ ಗುಡ್ಡನೇ ಕುಸಿತ ಅಂತ ವ್ಯವಸ್ಥೆ ಐತಿ. ಇನ್ನು ಟನಲ್ ಮಾಡ್ಕೊಂತಂದ್ರೆ ನಾಳೆ ಗುಡ್ಡ ಕುಸಿತು ನಾಳೆ ರೈತರಿಗೆ ಹೆಚ್ಚು ಕಡಿಮೆ ಆಗ್ಬೋದು. ಸಂತತಿಗಳು, ನೈಸರ್ಗಿಕ ಸಂಪತ್ತು ಏನಿದಾವೆ, ಸಸ್ಯಗಳು, ಪ್ರಾಣಿಗಳು, ಅವಕ್ಕೆಲ್ಲನೂ ಸುಮಾರು ಹದಿನೈದು ಸಾವಿರ ಗಿಡಗಳು ಕಡಿತಾರೆ ಸರ್ ಇದರಿಂದ. ಮನೆಗೊಂದು ಗಿಡ ಇಲ್ರಿ ಇವತ್ತು. ಇದನ್ನ ನಾವು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಇದನ್ನ ವಿರೋಧಿಸ್ತದೆ. ಇಲ್ಲಿ ಏನಿಲ್ಲ ಅಂದ್ರೂ ಸುಮಾರು ಐವತ್ತು ಹೆಕ್ಟರ್ ಅಷ್ಟು ಭೂಮಿ ರೈತರ ಭೂಮಿ ಇದೆ. ಆ ರೈತರ ಭೂಮಿ ಕೂಡ ಇಲ್ಲಿ ಹಾಳಾಗೋಗ್ತದೆ, ಅವರು ಬೀದಿ ಪಾಲಾಗ್ತಾರೆ. ಇದನ್ನ ವಿರೋಧಿಸ್ತೀವಿ. ಇದನ್ನ ಸರ್ಕಾರ ಈ ಕೂಡಲೇ ಕೈ ಬಿಡಲಿಲ್ಲ ಅಂದ್ರೆ ನಾವು ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಸ್ತೀವಿ ಸರ್.